ಹಾಯ್ ಫ್ರೆಂಡ್ಸ್, ಎಂತಂತ ಹೇಳ್ಬೇಕಾ? ಇವಾಗ ನೀವು ಹೇಳ್ತೀರಿ ಎಂತ ವಿಡಿಯೋ ಬರುದಿಲ್ಲ ಅಂತ. ನಾವು ಮಂಗಳೂರಲ್ಲಿ ಇರುದಲ್ಲ, ಅದಕ್ಕೆ ತುಂಬ ಸಿಕ್ಕಾಪಟ್ಟೆ ಮಳೆ ಬರ್ತಾ ಉಂಟು ನೋಡಿ. ಅಲ್ಲಿ ನೋಡಿ ಒಮ್ಮೆ ಕೆಳಗೆ ಎಷ್ಟು ನೀರು ಹೋಗ್ತಾ ಉಂಟಂತ ನೋಡಿ. ಇಲ್ಲಿ ಬಸ್ಸು ಬರ್ತಾ ಉಂಟು ನೋಡಿ, ಹೀಗೆ ಬರ್ತಾ ಉಂಟು. ಎಂತ ಒಮ್ಮೆ ಮಳೆ ಬರ್ತದೆ, ಒಮ್ಮೆ ಬಿಸಿಲು ಬರ್ತದೆ, ಒಮ್ಮೆ ಮಳೆ ಬರ್ತದೆ, ಬಿಸಿಲು ಬರ್ತದೆ. ನೋಡಿ ನಮ್ಮ ಚಿಕ್ಕ ತೋಡಿದ್ದು ನಮ್ಮ ಮನೆ ಹತ್ತಿರ ನೋಡಿ ಎಷ್ಟು ನೀರು ಹೋಗ್ತಾ ಉಂಟಂತ. ತುಂಬಾ ಸ್ಪೀಡ್ ಹೋಗ್ತಾ ಉಂಟು. ನೀ ಅಲ್ಲಿ ಬೋ ಎಂತ ಬೋಟ್ ಹಾಕಿದ್ರೆ ಸೀದಾ ಸಡನ್ ಹೋಗ್ಬೋದು, ನಾನು ತಕ್ಕೊಂಡು ಹೋಗ್ಬೋದು. ಅಷ್ಟು ಸ್ಪೀಡ್ ಇದೆ, ಈಗ ಆಗುದಿಲ್ಲ, ಇನ್ನು ಅದಕ್ಕೆ ಆಗುದಿಲ್ಲ. ನೋಡಿ ಫ್ರೆಂಡ್ಸ್, ಇದು ಕೊಕ್ಕೆ ನೋಡಿ, ಅದು ಅದು ಇಟ್ಟಿದ್ದು ನೋಡಿ. ಹೇಗೆ ಎಂತ ಇದಕ್ಕೆ ಎಂತ ಕೊಕ್ಕೆ ಅಂತ ತೆಗೆಯೋದು ಹೀಗೆ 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 ಮಾಡಿದ್ರೆ ಬರ್ತದೆ ತೋರಿಸಿ ಹೀಗೆ ಆಯ್ತಾ? ಹೀಗೆ ಇಟ್ಟು ಇದರ ಒಳಗೆ ಹೀಗೆ ಮಾಡಿ ಹೀಗೆ ಎಳೆಯುದು, ಆಗ ಬರ್ತದೆ. ಎಂತ ಇಲ್ಲ, ಒಂದು ಖಾಲಿ. ನೋಡಿ, ಇದು ಪ್ಲಾಸ್ಟಿಕ್ ಅಲ್ಲಿ ಮಾಡಿದ್ದು, ಇದು ಕೊಯ್ಲಿಕ್ಕೆ ಅಂತ ಇದು ಪ್ಲಾಸ್ಟಿಕ್ ಇಂದ ಮಾಡಿದ್ದು, ಅದಕ್ಕೆ ಪ್ಲಾಸ್ಟಿಕ್ ಅಲ್ಲಿ ಇರುದು. ನೋಡಿ ಅಲ್ಲಿ ಅಲ್ಲಿ ಹಾಕ್ಬೇಕು ನೋಡಿ, ಇದನ್ನು ತೆಗೆಯುವುದು ನೋಡಿ. ನೋಡಿ ಇದು ಗುಡಿಗೆ ಬರ್ತಾ ಉಂಟು ನೋಡಿ ಮೇಲೆ. ನೋಡಿ ಇಲ್ಲಿ ಒಂದು ಮಿನಿ ವಾಟರ್ ಫಾಲ್ ಉಂಟು, ಬನ್ನಿ ತೋರಿಸ್ತೇನೆ. ಆಯ್ತಾ? ಹ್ಮ್. ಅದೇ ಮೇಲೆ ಒಬ್ಬ ಬಂದು ಮೇಲೆ ತುಂಬ ನೀರು ಬರ್ತದೆ. ಬನ್ನಿ ಈ ಮೇಲೆ ಹೋಗುವ ಬನ್ನಿ, ಅಲ್ಲಿ ತುಂಬಾ ನೀರು ಬರ್ತಾ ಇರ್ತದೆ ನೋಡಿ. ಇಲ್ಲಿ ಬೆಟ್ಟಿಲ್ಲ, ಇಲ್ಲಿ ಸಹ ಉಂಟು. ಒಮ್ಮೆ ನಾನು ಇಲ್ಲಿ ವಿಡಿಯೋ ಮಾಡಿದ್ದೆ ನೋಡಿ.
ಇಲ್ಲಿ ನಾನು ಇವು ನೋಡಿ ಎಷ್ಟು ಚಂದ ಬರ್ತಾ ಉಂಟು ಅಂತ. ಝೂಮ್ ಮಾಡಿ ನೋಡಿದ್ರೆ ಆ ಟ್ಯಾಂಕಿ ಕಾಣ್ಬೋದು. ಇಲ್ಲಿಂದ ತರ್ತಾ ಉಂಟು ನಮ್ಮನ್ನು, ನನ್ನ ತರ್ತಾ ನೋಡಿ. ನಾನು ಇನ್ನೂ ಸಮಯ ಹೋಗ್ತೀನಿ. ಇಲ್ಲಿ ಸಹ ಅಂಕಲ್ ಉಂಟು ನೋಡಿ. ಅಲ್ಲಿ ನೀರು ಮಳೆ ಬಂದೆಲ್ಲ ಜಾರಿದಿದೆ ಉಂಟು ನೋಡಿ. ಅಲ್ಲಿ ನೀರು ಬರ್ತಾ ಉಂಟು. ಇನ್ನು ಸಹ ಅಚ್ಚಿ ಹೋದ್ರೆ ಹಂಗೆ ಕೇಳ್ಬೋದು ನೋಡಿ. ಇಲ್ಲಿ ತುಂಬಾ ನೀರು ಬರ್ತಾ ಉಂಟು. ಇನ್ನು ಕೆಳಗೆ ಹೋಗುವ ಬನ್ನಿ. ನೋಡಿ, ಇಲ್ಲಿ ಎಷ್ಟು ಚಂದ ನೀರು ಬರ್ತಾ ಉಂಟು. ಇಲ್ಲಿಂದ ಚಂದ ಬರ್ತಾ ಉಂಟು. ಇಲ್ಲಿಂದ ಸ್ವಲ್ಪ ಸಣ್ಣ ಇದೆ, ಇವಾಗ ಸಣ್ಣ ಹತ್ತ ಬೀಳ್ತಿದೆ. ಆ ಟ್ಯಾಂಕಿ ನೋಡಿ, ಝೂಮ್ ಮಾಡಿ ಅಲ್ಲಿ ಉಂಟು. ಬನ್ನಿ ಕೆಳಗೆ ಹೋಗುವ. ಈಗ ನಾನು ಜಾರ್ತದೆ ಎಲ್ಲ, ಕೆಳಗೆ ಹೋಗುವ. ತುಂಬಾ ಜಾರ್ತದೆ ಇಲ್ಲಿ. ನೋಡಿ ಫ್ರೆಂಡ್ಸ್, ಅಲ್ಲಿಂದ ಅಲ್ಲೊಂದು ದೊಡ್ಡದುಂಟು ಮಾವಿನಕಾಯಿ, ಅದರಿಂದ ಬಿದ್ದದ್ದು ಸಸಿ ನೋಡಿ. ಇಲ್ಲಿ ಉಂಟು. ಇದನ್ನು ತಟ್ಟೆಗೆ ಹಬ್ಬೋದು, ತೆಗಿವ ಕಟ್ಟಿ ತೆಗಿಬೋದು ಟಪಕ್ಕಂತ ತೆಗ. ಇದು ಮೂರು ವರ್ಷದ ಮಾವಿನಕಾಯಿ ನೋಡಿ. ತೆಗಿಬ ಇದನ್ನು. ಬೇಗ ಹೋಗುವ ಭಯ್ಯ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್. ಕಾಮೆಂಟಲ್ಲಿ ಒಂದು ವಿಡಿಯೋ ನೋಡಿ ಹಾಕಿದ್ದೀನಿ ಇದರದ್ದೇ ನೋಡಿ. ನಾನು.